ಒಂದು ದಿನ ಅಜ್ಜಿ ತಯಾರಿಸಿದ ಎಲ್ಲಾ ಊಟವನ್ನು ಹಸಿವಿನಿಂದ ಬಳಲುತ್ತಿದ್ದ ಒಂದು ಪಾರಿವಾಳ ತಿಂದು ಬಿಡುತ್ತದೆ. ಇದನ್ನು ಕಂಡ ಅಜ್ಜಿ ಕೋಪದಿಂದ ಕಟ್ಟಿಗೆಯಿಂದ ಹೊಡೆದು ಅದನ್ನು ಓಡಿಸುತ್ತಾಳೆ. ಇದರಿಂದ ದುಃಖಗೊಂಡ ಪಾರಿವಾಳ ಅತ್ತುಕೊಂಡು ನಗರದ ಕಡೆಗೆ ಹಾರಿ ಹೋಗುತ್ತದೆ. ನಗರಕ್ಕೆ ಬಂದಾಗ ಅದರ ಕಣ್ಣುಗಳಿಗೆ ಬರ್ಗರ್ಗಳಿಂದ ತುಂಬಿದ ಟ್ರಕ್ಗಳು ಕಾಣಿಸುತ್ತವೆ. ಹಸಿವಿನಿಂದ ಬಳಲಿದ ಪಾರಿವಾಳ ಯೋಚನೆ ಮಾಡದೆ ಟ್ರಕ್ನಲ್ಲಿದ್ದ ಬರ್ಗರ್ಗಳನ್ನು ತಿನ್ನಲು ಶುರು ಮಾಡುತ್ತದೆ. ಆದರೆ ಸ್ವಲ್ಪ ಹೊತ್ತಲ್ಲೇ ಅದರ ಹೊಟ್ಟೆ ಕೆಡಲು ಶುರು ಮಾಡುತ್ತದೆ. ಪಾರಿವಾಳ ನೋವಿನಿಂದ ಇಡೀ ನಗರದೊಳಗೆ ಅಸಹ್ಯವಾಗಿ ಮಲಮೂತ್ರ ಮಾಡುತ್ತಾ ಇಡೀ ನಗರದ ತುಂಬಾ ಹರಡತೊಡಗುತ್ತದೆ. ಈ ಸುದ್ದಿ ಅಜ್ಜಿ ಕಿವಿಗೆ ಬೀಳುತ್ತದೆ. ಅವಳು ಪಾರಿವಾಳವನ್ನು ಹಿಡಿದು ಮನೆಗೆ ಕರೆದುಕೊಂಡು ಹೋಗಿ ಅದರ ಹೊಟ್ಟೆ ಸರಿಯಾಗುವಂತ ಔಷಧಿ ಕೊಡುತ್ತಾಳೆ. ಪಾರಿವಾಳ ಚೆನ್ನಾಗಿ ಗುಣಮುಖವಾಗುತ್ತದೆ. ಆದರೆ ಆ ಹೊತ್ತಿಗೆ ಅದು ಮತ್ತೊಮ್ಮೆ ಅಳಲು ಶುರು ಮಾಡುತ್ತದೆ. ಏಕೆಂದರೆ ನೀವು ಯಾರೂ ಅದನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದು. ಈಗಲೇ ಸಬ್ಸ್ಕ್ರೈಬ್ ಮಾಡಿ.